ಕಂಪೋಸ್ ಮಾಡಿದ್ರು ವಾಲ್ಟರ್ ಕೂಫ್ಮನ್ ಅಂತ. He was in Germany.
Hmm
Holocaust ತಪ್ಪಿಸೋದಕ್ಕೆ ತಪ್ಪಿಸ್ಕೊಳ್ಳೋಕ್ಕೆ ಅಂತ ಹಿಟ್ಲರ್ ಅವಾಗಿದ್ದ.
ಹ್ಮ್
ಸೊ ಅವರು ಬಾಂಬೆಗೆ ಬಂದಿದ್ದರು. He was a musician.
hmm Hmm
He compose this song, this particular ಇದು ಇದು
ಓ, this tune signature ನೆನಪಾಯ್ತು.
ನೆನಪಾಯ್ತಾ? ಇದು All India Radio signature tune ಅಂತ ನೈನ್ಟೀನ್ ತರ್ಟಿ ಏಯ್ಟ್ನಲ್ಲಿ ಅಡಾಪ್ಟ್ ಮಾಡಿದರು. ಇದೆಲ್ಲ ಫಸ್ಟು ಬಂದಿದ್ದು ವ್ಯಾಕ್ಯೂಮ್ ಟ್ಯೂಬ್ಸ್ ಅಂತ ಅಥವಾ ವಾಲ್ವ್ ಅಂತ ಇದ್ವಿ ನಾವು ಆ ಟೈಮ್ನಲ್ಲಿ.
ಓಕೆ, ಹೇಗ್ ವರ್ಕ್ ಆಗುತ್ತೆ ಸರ್ ಇದು?
ಈಗಲೂ ವಾಲ್ವ್ ಅಂತಾರೆ. ಇದೆಲ್ಲ ನೈನ್ಟೀನ್ ಟ್ವೆಂಟಿ ಏಯ್ಟ್. ಅದು ಎಲ್ಲ ಒಂದೊಂದು ವಾಲಿಗೆ ಒಂದೊಂದು ಫಂಕ್ಷನ್ ಇದೆ, ಬೇರೆ ಬೇರೆ.
ಹ್ಮ್
ಆರ್ ಎಫ್ ರಿಸೀವರ್ ಇದೆ, ಆಮೇಲೆ ಇ ಎಲ್ ಏಯ್ಟಿ ಫೋರ್ ಅಂತ ಔಟ್ಪುಟ್ ಪವರ್, ಬೇರೆ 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 ವಾಲ್ಸ್ ಇದೆ.
ಹ್ಮ್ ಇದೆಲ್ಲ ಏನ್ sir?
ಇದೆಲ್ಲ Part of the communication ಇದೆ.
ಹ್ಮ್
ಇದೆಲ್ಲ called Morse keys, Morse code keys ಅವಾಗ ಯೂಸ್ ಮಾಡ್ತಾಯಿದ್ರು ಕಮ್ಯುನಿಕೇಟ್ ಮಾಡೋದಕ್ಕೆ.
ಹ್ಮ್ ಕಮ್ಯುನಿಕೇಟ್ ಮಾಡೋದಕ್ಕೆ ಅಂದ್ರೆ ರೇಡಿಯೋದಲ್ಲ ಅಥವಾ ಏನ್ ಕಾಲಿಂಗ, ಯಾವ ರೀತಿ ಸರ್?
ರೇ ರೇಡಿಯೋ ಬದಲು ಇಲ್ಲ, ಡ್ಯಾ ಡ್ಯಾಶ್ ಡಾಟ್ ಡ್ಯಾಶ್ ಡಾಟ್. ನೀವು ಟೆಲಿಗ್ರಾಮ್ ಅಂತ ಕೇಳಿದ್ದೀರಾ?
ಕೇಳಿದ್ದೀವಿ.
Not app.
ಹ್ಮ್
ಅದಕ್ಕಿಂತ ಮುಂಚೆ ಒಂದು ಟೆಲಿಗ್ರಾಮ್ ಅಂತ ಒಂದು ಬರ್ತಾಯಿತ್ತು.
ಹ್ಮ್
ಸ್ಪೇ ಲೊಕೇಶನ್ ಟು ಲೊಕೇಶನ್ ಟೆಲಿಗ್ರಾಮ್ ಕಳಿಸೋರು, ಅದಕ್ಕೆ ಯೂಸ್ ಮಾಡ್ತಾಯಿದ್ರು ಇದನ್ನು.
ಓಕೆ.
ಟೆರರಿಸ್ಟ್ಗಳು ಯೂಸ್ ಮಾಡ್ತಾ ಇದ್ರು ಈ ರಾ ಅಲ್ಲಿ ಏಜೆಂಟ್ಗಳು ಯಾರನ್ನಾರು ವಿಡಿಯೋ ಮಾಡಿ ಟೆರರಿಸ್ಟ್ಗಳು ಹಿಂಗ್ ಬಟನ್ ಪ್ರೆಸ್ ಮಾಡ್ತಿರ್ತಾರೆ ಕೈಯಲ್ಲಿ, ಕಣ್ಣಲ್ಲಿ, ಬ್ಲಿಂಕ್ಸ್ ಅಲ್ಲಿ, ಆ
ಹಾಂ
ಹಾ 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 ಸೀಕ್ರೆಟ್ ಕೋಡ್ ವರ್ಡ್ಸ್ ಎಲ್ಲ ಯೂಸ್
ಸಿಸ್ಟಮ್ ಅದು.
ಹಾಂ ಹಾಂ ಆ ಥರ ಆ ಥರ
ಮಾಡ್ತಾರಲ್ಲ ಆ ರೀತಿಯಾಗಿ ಈ ರೀತಿ. ಓಕೆ, ಹಾ ಹಾ.
ವೋಟರ್ ಐಡಿನೂ ಕೂಡ ತಗೊಂಡು ದಾಖಲೆ ಅಂದ್ರೆ ಯಾವುದಕ್ಕೆ
ನೋಡೋಣ ಇದು ಬಂದರೆ.
ಹ್ಮ್
ವಯಸ್ಸಿನ ಪುರಾವೆಯನ್ನ ಕೊಡೋದಕ್ಕೆ.
ಸ್ಟಾರ್ಟ್. ಹೇಗೆ ಒಂದ್ಸಲ ತೆಗ್ದು ಹಾಕಿ ಸರ್ ರೆಕಾರ್ಡ್.
ಹಾಂ, ಒಂದು ನಿಮಿಷ.
ಓ, ಈ ರೀತಿ ಅದು ಓಪನ್ ಮಾಡೋದು.
ಹ್ಞೂ, ಈ ಥರ
ಓಕೆ. ಹ್ಮ್
ಫಾರ್ಟಿ ಫೈವ್.
ಹ್ಮ್
ಸೊ
फरिश्ते करके ये दुनिया की सैर, या खुदा दुनिया तेरी सूनी है औरत के बगैर।
ಒಳ್ಳೆ ಸಾಂಗ್ ಹಾಕ್ಬೋದು.
ಹ್ಮ್ ಹ್ಮ್ ಅದಾಗೆ.
ಮತ್ತೆ ಒಂದು ಬೀಳುತ್ತೆ, ಮತ್ತೆ ಹಾಂ ಅದಾಗೆ ಮತ್ತೆ ಹೋಗುತ್ತೆ.
ಓಕೆ, ಅಪ್ಡೇಟೆಡ್ ಹಾಗಾದ್ರೆ ಇದ್ರಲ್ಲಿ.
ಹಾಂ, ನಮಸ್ಕಾರ, ನನ್ನ ಹೆಸರು Uday Kalburgi ಅಂತ. ಸ್ಟೂಡೆಂಟ್ಸ್ ಬಂದು ನೋಡಲಿ, ಕಲೀಲಿ ಅನ್ನೋದೊಂದು ಆಸೆ ನನಗೆ. ಈ ಮ್ಯೂಸಿಯಮ್ ಎಲ್ಲ ಓಪನ್ ಇದೆ, ಇದೇನು ಚಾರ್ಜ್ ಇಲ್ಲ ಏನಿಲ್ಲ, ಕಾಲ್ ಮಾಡಿ ಬರ್ಬೋದು. I will be very happy to receive them.
ಇಲ್ಲಿ All India Radio signature tune ಇದೆಯಲ್ಲ, ಅದನ್ನ ವಾಲ್ಟರ್ ಇವ್ರು ಕಂಡುಹಿಡಿದ್ರು ಅಂತ ಹೇಳಿದ್ರಲ್ಲ, ಇವ್ರ ಬಗ್ಗೆ ಸ್ವಲ್ಪ.
radio signature tune. ಹಾಂ, ಇವ್ರು ಕಾಂಪೋಸ್ ಮಾಡಿದ್ರು, ವಾಲ್ಟರ್ ಕುಫ್ಮನ್ ಅಂತ.
ಹ್ಮ್
He was in Germany.
Hmm
Holocaust ತಪ್ಪಿಸೋದಕ್ಕೆ ತಪ್ಪಿಸ್ಕೊಳ್ಳೋಕ್ಕೆ ಅಂತ ಹಿಟ್ಲರ್ ಅವಾಗಿದ್ದ.
ಹ್ಮ್
ಸೊ ಅವರು ಬಾಂಬೆಗೆ ಬಂದಿದ್ದರು. He was a musician.
hmm Hmm
He compose this song, this particular ಇದು ಇದು
ಓ, this tune signature tune ನೆನಪಾಯ್ತು.
ನೆನಪಾಯ್ತಾ? ಇದು All India Radio signature tune ಅಂತ ನೈನ್ಟೀನ್ ತರ್ಟಿ ಏಯ್ಟ್ನಲ್ಲಿ ಅಡಾಪ್ಟ್ ಮಾಡಿದರು.
ಓಕೆ.
ಸಾರಿ, ನೈನ್ಟೀನ್ ಫಾರ್ಟಿ ಟೂನ ಫಾರ್ಟಿ ತ್ರೀನಲ್ಲಿ ಅದನ್ನೇ ಕಂಪೋಸ್ ಮಾಡಿದವ್ರು ಇವರು.
ಹ್ಮ್ ಹ್ಮ್ ಹ್ಮ್
ಆ ಟ್ಯೂನ್ನಲ್ಲಿ ನಿಮಗೆ ಹತಾಶೆ ಇದೆ, ದುಃಖ ಇದೆ, ಹೋಪ್ ಇದೆ, ಆ ಪ್ರೀತಿ ಇದೆ.
ಹ್ಮ್ ಹ್ಮ್
ಅದು ಕೇಳ್ತಾ ಕೇಳ್ತಾ ನಿಮ್ಗೆ ಅನುಭವ ಆಗುತ್ತೆ.
ಹ್ಮ್
ಒಂದು ಸಾರಿ ಕೇಳಿದ್ರೆ ಆಗಲ್ಲ. ನಾವು ಸುಮಾರು ವರ್ಷಗಳಿಂದ ಕೇಳ್ತಿದ್ದೀವಿ, ನಮ್ಗೆ ಗೊತ್ತು ನಾವು ಯಾವ ಮೂಡ್ನಲ್ಲಿರ್ತೀವಿ. ಬೆಳಗ್ಗೆ ಅದನ್ನು ಕೇಳಿದಾಗ ಅದೇ ಮೂಡ್ ಕಂಟಿನ್ಯೂ ಆಗುತ್ತೆ ಒಂದೊಂದು ಸಾರಿ, ಅಥವಾ ಆ ಥರ ಬೇರೆ ಚೇಂಜ್ ಆಗುತ್ತೆ.
ಹ್ಮ್
This has something, this particular music ಬರುತ್ತೆ ಆ್ಯಕ್ಚುಲಿ ಬೆಳಗ್ಗೆ. ಆ ಟೈಮ್ನಲ್ಲಿ ನಿಮಗೆ ಎರಡೇ ಸಾರಿ ಕೇಳಕ್ಕೆ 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 ಸಿಗ್ತಾಯಿತ್ತು, ಬೆಳಗ್ಗೆ ಐದು ಐವತ್ತೈದಕ್ಕೆ, ಸಾಯಂಕಾಲ ಐದೂವರೆಗೆ.
ಹ್ಮ್ ಓಕೆ.
ಈಗ ಎಲ್ಲ ಯೂಟ್ಯೂಬ್ನಲ್ಲಿ ನೀವು ಬೇಕಾದಾಗ ಎಲ್ಲ ಕಾಲರ್ ಟ್ಯೂನು ಇಟ್ಕೊಂಡ್ಬಿಟ್ಟಿದ್ದಾರೆ ಹೀಗಾಗಿ.
ಹ್ಮ್
But this has some nice feeling.
ಇದೇನ್ ಟ್ಯೂನ್ಗೋಸ್ಕರ ಇಟ್ಕೊಂಡಿರೋದು ಅಥವಾ ಇದು ಒಂದು ರೇಡಿಯೋನಾ?
ಅದು ಆ ಟ್ಯೂನ್ಗೋಸ್ಕರ, ಅದು ರೇಡಿಯೋ ಇತ್ತು, ಅದು ಟ್ಯೂನ್ಗೋಸ್ಕರ ಮಾಡಿ ಮಾಡಿದ್ದು.
ಓ, ನೀವು
ಹಾಂ, ಆ ಕೊರಿಯನ್ ರೇಡಿಯೋ ಇತ್ತು, ಅದು ತೆಗೆದು ಇದು ಮಾಡಿದ್ದು.
ಇದನ್ನ ಓಪನ್ ಮಾಡ್ಬೋದಾ ಸರ್? ತೋರಿಸಿ ಸರ್.
ಹಾಂ, ಇದು ಹೊಸದು, ಅದು ನಥಿಂಗ್.
ಓಕೆ. ಓ ಓ
ಆ ಟ್ಯೂನ್ ಕೇಳೋಕ್ಕೋಸ್ಕರನೇ ಮಾಡಿರೋದು.
ಓ ನೈಸ್.
ಯಾಕಂದರೆ ಆ ಟ್ಯೂನ್ ಏನಿದೆ, ಇಲ್ಲಾಂದ್ರೆ ನೀವು ಯೂಟ್ಯೂಬ್ಗೆ ಹೋಗಿ ಕೇಳಬೇಕು, ಇಲ್ಲಿ ಬಂದವರಿಗೆ ತೋರ್ಸೋಕ್ಕಾಗಲ್ಲ.
ಹ್ಮ್ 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 ಓಕೆ ಸರ್, ಇದ್ರ ಬಗ್ಗೆ ಸ್ವಲ್ಪ ಹೇಳಿ ಸರ್. ನೀವು ಹೇಳ್ದೆ ಫಸ್ಟ್ ಬಂದಿದ್ದ ಅಂತ.
ಇದೆಲ್ಲ ಇದೆಲ್ಲ ಫಸ್ಟು ಬಂದಿರೋದು ವ್ಯಾಕ್ಯೂಮ್ ಟ್ಯೂಬ್ಸ್ ಅಂತ, ಅಥವಾ ವಾಲ್ವ್ ಅಂತ ಇದ್ವಿ ನಾವು ಆ ಟೈಮ್ನಲ್ಲಿ, ಈಗಲೂ ವಾಲ್ವ್ ಅಂತಾರೆ.
ಹಾಂ, ಓಕೆ. ಹೇಗೆ ವರ್ಕ್ ಆಗುತ್ತೆ ಸರ್ ಇದು?
ಇದೆಲ್ಲ ನೈನ್ಟೀನ್ ಟ್ವೆಂಟಿ ಏಯ್ಟ್. ಅದು ಎಲ್ಲ ಒಂದೊಂದು ವಾಲಿಗೆ ಒಂದೊಂದು ಫಂಕ್ಷನ್ ಇದೆ, ಬೇರೆ ಬೇರೆ.
ಹ್ಮ್
ಆರ್ ಎಫ್ ರಿಸೀವರ್ ಇದೆ, ಆಮೇಲೆ ಇ ಎಲ್ ಏಯ್ಟಿ ಫೋರ್ ಅಂತ ಔಟ್ಪುಟ್ ಪವರ್, ಬೇರೆ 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 ವಾಲ್ಸ್ ಇದೆ.
ಹ್ಮ್
ಸುಮಾರು ಒಂದು ಮೂರು ಸಾವಿರ ಟೈಪ್ ವಾಲ್ಸ್ ಮಾಡಿದ್ರು ಆ ಟೈಮ್ನಲ್ಲೇ.
ಓಕೆ.
ಸೊ ಇದೆಲ್ಲ ಬಂತು, ಮೊದಲು ಬಂದಿದ್ದು ಇದು, ಅದಾದಮೇಲೆ ಈ ಥರ ಸಿಕ್ಸ್ಟಿ ಫಿಫ್ಟೀಸ್ ಆದಮೇಲೆ ಈ ಥರ ಬಂತು, ನೈನ್ಟೀನ್ ಫಿಫ್ಟೀಸ್ ಆದಮೇಲೆ.
ಹ್ಮ್ ಹ್ಮ್
ಆಮೇಲೆ ಈ ಥರ ಟ್ರಾನ್ಸಿಸ್ಟರ್ಸ್ ಬಂತು ಸಿಕ್ಸ್ಟೀಸ್ನಲ್ಲಿ.
ಹ್ಮ್
ಅದಾದಮೇಲೆ ಆ ಚಿಕ್ಕ ಚಿಕ್ಕದು ಕಾಣಿಸುತ್ತಲ್ಲ ಎ ಸಿ ಅಲ್ಯೂಮಿನಿಯಂ ಇದು, ಅದು ಬಂತು ಟೂ ತೌಸಂಡ್ವರೆಗೂ.
ಹ್ಮ್
ಅದಾದಮೇಲೆ ಆ ಚಿಕ್ಕದು ಬ್ಲ್ಯಾಕ್ ಬಂತು.
ಹ್ಮ್
ಈಗ ಈ ಆ ಒಂದು ಬ್ಲ್ಯಾಕ್ ಏನು ಕಾಣಿಸುತ್ತಲ್ಲ ಚಿಕ್ಕದು, ಅದು it can replace the entire radio.
ಹ್ಮ್ Okay.
And ಅಷ್ಟು ಚೇಂಜ್ ಮಾಡಿದ್ದಾರೆ ಎಲ್ಲ, ಟೆಕ್ನಾಲಜಿ is improved.
ಅಷ್ಟು ಎಲ್ಲ ಚೇಂಜಸ್ ಆಯ್ತು. ಸ್- ಇದು ಇಲ್ಲಿ ಇಟ್ಟಿದ್ದೀರಲ್ಲ ಇದು?
ಅದು that was the enemy of radios.
ಹೌದಾ?
ಆ ಟೈಮ್ನ ಒಂದು ಟೈಮ್ನಲ್ಲಿ ಆ ರೇಡಿಯೋದಲ್ಲಿ ಜಿರ್ಲೆ, ಇಲ್ಲಾಂದರೆ ಈ ಇದಕ್ಕೇನಂತಾರೆ ಕನ್ನಡದಲ್ಲಿ ಗೊತ್ತಿಲ್ಲ, ಮಣ್ಣು ಮಣ್ಣಿನ ತಗೊಂಡು ಹೋಗಿ ಗೂಡು ಕಟ್ತಾ ಇತ್ತು.
ಹ್ಮ್ ಹ್ಮ್ ಕಣ್ಜ.
ಕಣಜ, ಕಡ್ಜ, ಕಣಜ.
ಹಾ, ಕಡ್ಜನ ಕಣ್ಜನ ಹೇಳ್ತಾರೆ. ಹ್ಮ್
ಆ ಕಣಜ ಇಷ್ಟು ರೇಡಿಯೋಗಳನ್ನ ಹಾಳು ಮಾಡಿದೆ ಅಂದರೆ ನಾನು ತುಂಬ ನೋಡಿದ್ದೀನಿ.
ಹ್ಮ್
ಅದಕ್ಕೆ ಅದ್ರ ನೆನಪಿಗೋಸ್ಕರ ಇಟ್ಕೊಂಡಿದ್ದೀನಿ.
ಹಾ, ನಾನು ಇದೇನಿದು?
ಒಂದು ರೇಡಿಯೋದು ಬಂದಿತ್ತು, ಅದು ಪೂರ್ತಿ ಮಣ್ಣು.
ಹ್ಮ್
ಯಾಕೆ ಏನು ಮಣ್ಣು ಯಾರು ಹಾಕ್ತಾರೆ ಅಂತ ಆಮೇಲೆ ಅದನ್ನೆಲ್ಲ ಕ್ಲೀನ್ ಮಾಡ್ಬೇಕಾದ್ರೆ ಇದು ಸಿಕ್ತು. ಇಂಥದ್ದು ನಾಲ್ಕು ಗೂಡು ಸಿಕ್ತು, ಅದರಲ್ಲಿ ಒಂದು ಇಟ್ಕೊಂಡೆ, ಉಳಿದಿದ್ದೆಲ್ಲ
One of the major reason ಯಾಕೆ ಸೇಲ್ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ ಜಿರಳೆ ಆಗುತ್ತೆ ಅಂತ.
ರೀಸನ್. ಯಾ ಆಮೇಲೆ ಹಾಂ ಆಮೇಲೆ ಇದು ಇಲಿ,
ಓಹೋ, ಹಾ ಹಾ
ಅದು ಒಂದು ದೊಡ್ಡ ಟೆಲೆ ಒಂದು ಆ ಅಲ್ಲಿ ಒಂದು ಒಳಗಡೆ ತೋರಿಸ್ತೀನಿ ನಿಮಗೆ.
ಹಾ
ಆ ಇದರಲ್ಲಿ ಆ ಇಲಿ ಪೂರ್ತಿ ಓಡಾಡಿ ಎಲ್ಲ ಹಾಳು ಮಾಡಿಬಿಟ್ಟಿತ್ತು.
ಹ್ಮ್
ಬಟ್ ಅದು ಅಲ್ಲೇ ಸತ್ತು, ಅದು ಅಲ್ಲೇ ಹಾಗೆ ಇದ್ದಿದ್ದು, ಅದನ್ನೇ ಇಟ್ಕೊಂಡಿದ್ದು.
ಇದು ಸತ್ತೋಗಿರೋ ಇಲಿನ ಇಷ್ಟು ಚಿಕ್ಕದು?
ಅದು ಬದುಕಿದ್ರೆ ಇಷ್ಟೊತ್ತಿಗೆ ಹೊರಗಡೆ ಬರೋದಲ್ವ.
<laughs> ಓಕೆ, ಇಲ್ಲಿ ಕೆಲವೊಂದು ಫೋಟೋಸ್ ನೋಡ್ತೀವಲ್ಲ, ಇದು ಅಡ್ವರ್ಟೈಸ್ಮೆಂಟ್ ಅಥವಾ ರೇಡಿಯೋ ಅಡ್ವರ್ಟೈಸ್ಮೆಂಟ್?
ಹ್ಞೂ ಆ ಟೈಮ್ನಲ್ಲಿ ಅಡ್ವರ್ಟೈಸ್ಮೆಂಟ್ ಮಾಡ್ತೀವಿ. ಹ್ಞೂ ಇದೆಲ್ಲ ಅದರದ್ದೇ ಇದು. ಸಿ ಅವರು because you have to reach mass, radio ತಗೊಳ್ಳಿ ಅಂತ ಇವೆಲ್ಲ ರೇಡಿಯೋ ಅಡ್ವರ್ಟೈಸ್ಮೆಂಟ್ ಇದು.
hmm ಹ್ಮ್
ಅಲ್ಲಿದೆ ಅಲ್ಲ, ಹಾಂ ಮಾಡೆಲ್ ಇಟ್ಕೊಂಡು
ಓ, ಅಲ್ಲಿ ಮಾಡೆಲ್ಗಳು ಇಟ್ಕೊಂಡು ಕುಟ್ ಓಕೆ, ಇವಾಗ ಸೆಲೆಬ್ರಿಟೀಸ್ ಇಟ್ಕೊಂಡು ಬೇರೆ ಬೇರೆ ಅಡ್ವರ್ಟೈಸ್ಮೆಂಟ್ ಎಲ್ಲ ಮಾಡ್ತಾರಲ್ಲ.
ಹಾಂ ಮಾಡ್ತಾರಲ್ಲ. ನಮ್ಮಲ್ಲಿ ಆ ಥರ ಮಾಡಿದರು, ಮೀನಾ ಕುಮಾರಿ ಮಾಡಿದ್ರು, ಹಾಂ Famous Hindi actress.
ಓ, ಹಿಂದಿ famous. Okay.
ಇವೆಲ್ಲ ಅದು ಅಡ್ವರ್ಟೈಸ್ಮೆಂಟ್ಗಳದ್ದು.
ಹ್ಮ್
ಅಂದರೆ ಅದು ತೋರಿಸ್ತಾರೆ ನೋಡಿ, ಒಂದು ರೇಡಿಯೋ ಸುತ್ತ ಫ್ಯಾಮ್ಲಿ ಕೂತ್ಕೊಂಡು ಕೇಳ್ತಾ ಇದ್ರು.
ಹ್ಮ್ ಹೆಂಗೆ ಎಷ್ಟು ಕ್ಯೂರಿಯಾಸಿಟಿಯಿಂದ ಕೇಳ್ತಾ ಇದ್ದಾರೆ ನೋಡಿ.
ಹಾಂ because that was the only thing, I mean entertainment. ನಾವು ಚಿಕ್ಕಂದ್ರಿದ್ದಾಗ ಸಂಡೇ ಮೂವಿ ಬರ್ತಾ ಇತ್ತು, ಆ ಮೂವಿ ಕೇಳ್ತಾ ಇದ್ವಿ ನಾವು.
ಹ್ಮ್ ನಾಲ್ಕು ಗಂಟೆಗೆ?
ಇಲ್ಲ, ಎರಡೂವರೆಗೆ, ಮಧ್ಯಾಹ್ನ ಎರಡು ಎರಡೂವರೆಗೆ ಎರಡಕ್ಕೆ ಒಂದು ಕನ್ನಡ ಮೂವಿ ಹಾಕೋರು ಒಂದು ಗಂಟೆ.
ಎರಡೂವರೆಗೆನಾ? ಹ
ಅಂದರೆ ಕಟ್ ಕಟ್ ಮಾಡಿ ಇಂಪಾರ್ಟೆಂಟನ್ನು ಬರೀ audio.
Hmm
It used to be wonderful. ಇನ್ನು ಇನ್ನು ಈಗೂ ಇರಬೇಕು, ನಾನು ಸಂಡೇ ಕೇಳಿಲ್ಲ, ನೋಡ್ಬೇಕು ಬರುತ್ತಾ ಈ ಸಂಡೇ ಕೇಳಬೇಕು, ನಾನು ನೋಡಬೇಕು.
ಹೌದು, ಇವಾಗ್ಲೂ ಬರುತ್ತೆ. ಬರುತ್ತೆ, ನಾವು ಕೇಳಿದ್ದೀವಿ. ಓಕೆ, ಇದೆಲ್ಲ ಫುಲ್ ಕಂಪ್ಲೀಟ್ ಆಗಾದ್ರೆ ಅಡ್ವರ್ಟೈಸ್ಮೆಂಟ್.
ಹಾಂ, ಇದೆಲ್ಲ ಅಡ್ವರ್ಟೈಸ್ಮೆಂಟ್. ಅಂದರೆ it is just shows how important was radio during that time.
Okay.
ಅವರು ಅಷ್ಟು ಖರ್ಚು ಮಾಡಿ ಅಡ್ವರ್ಟೈಸ್ ಮಾಡ್ತಾಯಿದ್ರು ಅಂದರೆ ಜನಗಳಿಗೆ ರೀಚ್ ಆಗಬೇಕು ಅಂತ.
ಹ್ಮ್ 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 ಸರ್, ಇಲ್ಲೆಲ್ಲ ನೋಡ್ತೀವಲ್ಲ, ಇದೆಲ್ಲ ಏನ್ sir?
ಹಾಂ, ಇದೆಲ್ಲ Part of the communication ಇದೆ.
ಹ್ಮ್
ಇದೆಲ್ಲ called Morse keys, Morse code keys ಅವಾಗ ಯೂಸ್ ಮಾಡ್ತಾಯಿದ್ರು ಕಮ್ಯುನಿಕೇಟ್ ಮಾಡೋದಕ್ಕೆ.
ಹ್ಮ್ ಕಮ್ಯುನಿಕೇಟ್ ಮಾಡೋದಕ್ಕೆ. ಅಂದ್ರೆ ರೇಡಿಯೋದಲ್ಲ ಅಥವಾ ಏನ್ ಕಾಲಿಂಗ, ಯಾವ ರೀತಿ sir?
ರೇ ರೇಡಿಯೋ ಬದಲಿಲ್ಲ, ಡ್ಯಾ ಡ್ಯಾಶ್ ಡಾಟ್ ಡ್ಯಾಶ್ ಡಾಟ್. ನೀವು ಟೆಲಿಗ್ರಾಮ್ ಅಂತ ಕೇಳಿದ್ದೀರಾ?
ಕೇಳಿದ್ದೀವಿ.
Not app.
ಹ್ಮ್
ಅದಕ್ಕಿಂತ ಮುಂಚೆ ಒಂದು ಟೆಲಿಗ್ರಾಮ್ ಅಂತ ಒಂದು ಬರ್ತಾಯಿತ್ತು.
ಹ್ಮ್
ಸ್ಪೇ ಲೊಕೇಶನ್ ಟು ಲೊಕೇಶನ್ ಟೆಲಿಗ್ರಾಮ್ ಕಳ್ಸೋರು, ಅದಕ್ಕೆ ಯೂಸ್ ಮಾಡ್ತಾಯಿದ್ರು ಇದನ್ನು.
ಓಕೆ.
ಟೆರರಿಸ್ಟ್ಗಳು ಯೂಸ್ ಮಾಡ್ತಾ ಇದ್ರು ಈ ರಾ ಅಲ್ಲಿ ಏಜೆಂಟ್ಗಳು ಯಾರನ್ನಾರು ವಿಡಿಯೋ ಮಾಡಿ ಟೆರರಿಸ್ಟ್ಗಳು ಹಿಂಗ್ ಬಟನ್ ಪ್ರೆಸ್ ಮಾಡ್ತಿರ್ತಾರೆ ಕೈಯಲ್ಲಿ, ಕಣ್ಣಲ್ಲಿ, ಬ್ಲಿಂಕ್ಸ್ ಅಲ್ಲಿ, ಆ
ಹಾಂ
ಹಾ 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 ಸೀಕ್ರೆಟ್ ಕೋಡ್ ವರ್ಡ್ಸ್ ಎಲ್ಲ ಯೂಸ್
ಸಿಸ್ಟಮ್ ಅದು.
ಹಾಂ ಹಾಂ ಆ ಥರ ಆ ಥರ.
ಮಾಡ್ತಾರಲ್ಲ, ಆ ರೀತಿಯಾಗಿ ಈ ರೀತಿ. ಓಕೆ. ಹಾ ಹಾ.
There was something called Enigma ಅಂತ ಒಂದು ಮಷಿನ್ ಮಾಡಿದರು
ಹ್ಮ್
ಜರ್ಮನಿದವರು. ಒಂದು ಊರಿಂದ ಇನ್ನೊಂದು ಊರಿಗೆ ಸೀಕ್ರೆಟ್ ಮೆಸೇಜ್ ಕಳಿಸ್ತಾ ಇದ್ರು. ಆ ಅದು ಸೀಕ್ರೆಟ್ ಮೆಸೇಜನ್ನ ಡಿಕೋಡ್ ಮಾಡೋದಕ್ಕೇ one person he spent his three four years ಮಾಡಿ ಅದನ್ನು ಡಿಕೋಡ್ ಮಾಡಿದ.
ಹ್ಮ್
ಅವ್ನು ಮಾಡೋ ಅಷ್ಟೊತ್ತಿಗೆ ಹುಚ್ಚಾಗ್ಬಿಟ್ಟಿದ್ದ ಅವನು, ಅಂದರೆ ಅಷ್ಟು ಇನ್ವಾಲ್ವ್ ಆಗಿ.
ಹ್ಮ್ ಹ್ಮ್
ಎನಿಗ್ಮಾ ಅಂತ ಮಷಿನ್ ಅದು
ಓಕೆ
ತುಂಬಾ ಸೀಕ್ರೆಟ್ ಕಮ್ಯುನಿಕೇಶನ್ಸ್ ನಡೆಯುತ್ತೆ ಅದ್ರಲ್ಲಿ.
ತುಂಬ ಈಗಲೂ ಇದೆ, ನಿಮ್ಗೆ ಗೊತ್ತಾಗಲ್ಲ ಅಷ್ಟೇ.
ಓಕೆ.
ಈಗ ಶಾರ್ಟ್ ವೇವ್ ಸ್ಟೇಷನ್ಗಳಲ್ಲಿ ಬರುತ್ತೆ ನಿಮಗೆ ವೆರಿ ವೆರಿ ಮೈನ್ಯೂಟ್ ಕಣ್ ಕಣ್ ಅಂತ ಬರುತ್ತೆ.
ಹ್ಮ್
ಬಟ್ ಅದು ಯಾರು ಎಲ್ಲಿಂದ ಹೇಗೆ ಮಾಡ್ತಾರೆ ಗೊತ್ತಾಗಲ್ಲ.
ಹ್ಮ್ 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 ಅದ್ರಲ್ಲಿ ಇದ್ದವ್ರಿಗೆ ಮಾತ್ರ ಅರ್ಥ ಆಗುತ್ತೆ.
ಬಟ್ ಕೇಳಿಸ್ಬೋದು, ಹಾಂ, ಅಲ್ಲಿದ್ದವ್ರಿಗೆ ಅಷ್ಟೇ ಕೇಳ್ಬೋದು.
Secret code.
A A A A N D ಬದಲು ಎ ಬದಲು ಎಮ್ ಹಾಕಿ, ಎನ್ ಬದಲು ಪಿ ಹಾಕಿ, ಡಿ ಬದಲು ಬೇರೆ ಹಾಕಿ ಕಳಿಸ್ತಾರೆ.
ಹ್ಮ್ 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 ಕೆಲವೊಂದು ಪೊಲೀಸ್ ಮತ್ತೆ
ಅಲ್ಲಿ ಹೋದ್ಮೇಲೆ ಅವ್ರು ವಾಪಸ್ ಮಾಡ್ತಾರೆ. ಆ ಥರ
ಟೆರರಿಸಮ್ ಆಕ್ಟಿವಿಟೀಸ್ ಅಲ್ಲಿ ಮಾತ್ರ, ರಾ ರಾ ಅಲ್ಲಿ ಮಾತ್ರ ಸಖತ್
ಅಲ್ಲಿ
ಇಲ್ಲ, ಮಿಲಿಟ್ರಿ
ಯೂಸ್ ಆಗುತ್ತೆ.
ಮಿಲಿಟರಿ ಆಕ್ಟಿವಿಟೀಸ್ ಅಲ್ಲಿ ನೋಡ್ತೀವಿ, ಕೆಲವೊಂದು ಸಿನಿಮಾಗಳಲ್ಲೂ ತೋರಿಸಿದ್ದಾರೆ, ಈ ರೀತಿಯಾಗಿ ನೋಡ್ತೀವಿ.
ಆ್ಯಕ್ಟಿವಿಟೀಸ್ನಲ್ಲಿ ಮಾಡ್ತಾರೆ. ಹಾಂ, ಆಮೇಲೆ ಇಲ್ಲಿ ಬಂದು ನಂದು ಇದು, ಹಾಂ, ಇದು ನಂದು ವರ್ಕ್ಶಾಪ್ ಇದು.
ಓ, ಮತ್ತೆ ಒಳಗಡೆ ಇದ್ಯಾ?
ಇಲ್ಲಿ ನಾನು ಅಂದರೆ ಹಳೆ ರೇಡಿಯೋಗಳನ್ನ ರಿಸ್ಟೋರ್ ಮಾಡ್ತೇನೆ.
ಹ್ಮ್
ಅಂದರೆ ಮುಂಚೆ ಪೂರ್ತಿ ಕೆಟ್ಟೋಗಿರೋದು, ಕಿತ್ತೋಗಿರೋದು ಎಲ್ಲ ಬರುತ್ತೆ, ಅವನ್ನೆಲ್ಲ ಮತ್ತೆ ಒರಿಜಿನಲ್ ಮಾಡೋದು.
ಹ್ಮ್
ಇದು ಒಂದು ಎಕ್ಸಾಂಪಲ್. ಇದು ಇದು ಈ ಥರ ಮಾಡ್ತಾಯಿದ್ದೀವಿ.
ಎಸ್,
ಇದು ಎಲ್ಲ ಹೋಗ್ಬಿಟ್ಟಿತ್ತು ಕಂಪ್ಲೀಟ್.
ಕಂಪ್ಲೀಟ್.
ಇದನ್ನು ರೆಡಿ ಮಾಡಿದ್ದೀನಿ.
ಹ್ಮ್
So I have to test it and give it to them.
ಇವಾಗ ವರ್ಕಿಂಗ್ ಕಂಡೀಷನ್ ಇದೆಯಾ?
ಹಾಂ, ವರ್ಕಿಂಗ್ ಇದೆ, ವರ್ಕಿಂಗ್ ಇದೆ.
ಏನಾದ್ರು ಪ್ಲೇ ಮಾಡ್ತೀರಾ? ಇದಕ್ಕೆ ರೆಕಾರ್ಡ್ ಹಾಕಿದ್ದೀರಲ್ಲ, ಎರಡಿದೆ.
ಹಾಂ, ಎರಡಿದೆ. ಅದನ್ನು ಚೆಕ್ ಮಾಡಬೇಕದು, ಅಷ್ಟು ಮಾಡಿಲ್ಲ, ಇನ್ನು ಮಾಡಬೇಕು.
ಹ್ಮ್ ಓಕೆ ಸರ್, ಪವರ್ ಕನೆಕ್ಷನ್ ಇಲ್ದರೆ ರೇಡಿಯೋ ಯಾವಾಗ ಬಂತು ಸರ್? ಫಸ್ಟ್ ಬಂದಿದೆ ಪವರ್ ಇಂದ.
ಆಮೇಲೆ ಇಲ್ಲ, ಪವರ್ ಜ ಬಂತು ಮುಂಚೆನೆ, but later on it went on drastic change.
ಹ್ಮ್
High ಪವರ್ನಿಂದ low power ಮಾಡಿ ಏನೇನೋ ಮಾಡಿದರು.
ಹ್ಮ್
ಈ ರೇಡಿಯೋಗಳೆಲ್ಲ ಆಂಟೆನಾ ಬೇಕು ನಿಮಗೆ.
ಹ್ಮ್
ಅನ್ನೋದಕ್ಕೆ ವಯಸ್ಸಿನ ದಾಖಲೆಯನ್ನು ಕೂಡ ಅವರು ಪ್ರಮಾಣೀಕರಿಸಿ ಕೊಡ್ಲೇಬೇಕು.
ಅಂದ್ರೆ ಮಾನ್ಯತೆ ಪಡೆದಿರ್ತಕ್ಕಂಥವ್ರನ್ನ ಅದು ಪ್ರಮಾಣೀಕರಿಸಿ ಕೊಡ್ಬೇಕು ಅಂತ ಹೇಳ್ತೀರಾ?
ಹೌದು, ಅಥವಾ ಶಾಲಾ ಪ್ರಮುಖರು
ಇದು ಆಕಾಶವಾಣಿ ಧಾರವಾಡ.
ಓ ಓಕೆ.
ಇರ್ತಾರಲ್ವಾ, ಶಾಲಾ ಪ್ರಮುಖರಿಂದ ಅದನ್ನ ಪಡ್ಕೊಂಡು ಕೊಟ್ರು ಆಗಬಹುದು. ಹಾಗೇನೆ ವೋಟರ್ ಐಡಿನೂ ಕೂಡ ತಗೊಂಡು
ಯಾವುದು
ನೋಡೋಣ, ಇದು ಬಂದರೆ.
ದಾಖಲೆ ಅಂದ್ರೆ ಯಾವುದಕ್ಕೆ ವಯಸ್ಸಿನ ಪುರಾವೆಯನ್ನ ಕೊಡೋದಕ್ಕೆ.
ಹ್ಮ್
ಅಂದ್ರೆ
ಸ್ಟಾರ್ಟ್. ಹೇಗೆ ಒಂದ್ಸಲ ತೆಗ್ದು ಹಾಕಿ ಸರ್ ರೆಕಾರ್ಡ್.
ಹಾಂ, ಒಂದು ನಿಮಿಷ.
ಓ, ಈ ರೀತಿ ಅದು ಓಪನ್ ಮಾಡೋದು.
ಹ್ಞೂ, ಈ ಥರ
ಓಕೆ. ಹ್ಮ್
ಫಾರ್ಟಿ ಫೈವ್.
ಹ್ಮ್
ಸೊ
फरिश्ते करके ये दुनिया की सैर, या खुदा दुनिया तेरी सूनी है औरत के बगैर।
ಒಳ್ಳೆ ಸಾಂಗ್ ಹಾಕ್ಬೋದು.
ಹ್ಮ್
ಮತ್ತೆ ಒಂದು ಬೀಳುತ್ತೆ, ಮತ್ತೆ ಹಾಂ ಅದಾಗೆ ಮತ್ತೆ ಹೋಗುತ್ತೆ.
ಹ್ಮ್ ಅದಾಗೆ. ಓಕೆ, ಅಪ್ಡೇಟೆಡ್ ಹಾಗಾದ್ರೆ ಇದ್ರಲ್ಲಿ.
ಹಾಂ, ಅದು ಚೆಕ್ ಮಾಡುತ್ತೆ ಇದೆಯಾ ಇಲ್ಲ ಅಂತ, ಮತ್ತೆ ಆಫ್ ಆಗಿಬಿಡುತ್ತೆ.
ಹ್ಮ್ Okay, so nice.
This wonderful mechanism. This is actually mechanical computer in a way.
Hmm hmm hmm
ಅವಾಗ ಸ್ವಲ್ಪ ಅಡ್ಜಸ್ಟ್ ಮಾಡಬೇಕು, ತುಂಬ ಹಳೇದಲ್ವಾ,
ಹ್ಮ್ ಹಾ, ಫುಲ್ ಫುಲ್ ಎಸ್.
ಆ ನಾಯ್ಸ್ ಇರುತ್ತೆ ಅದಕ್ಕೆ ಆ ರೆಕಾರ್ಡ್ಗಳಲ್ಲಿ, ಅದ್ರ ಜೊತೆನೆ ಕೇಳಿದ್ರೆ ಅದೊಂಥರ ಖುಷಿ.
ಹ್ಮ್ ಹ್ಮ್ ಓಕೆ, ಇದು ಯಾವ ಮಾಡೆಲ್ ಅಂತ ಹೇಳ್ತಾರೆ ಸರ್?
ಇದು ಟೆಲಿಫೋನ್ ಕನ್ ಅಂತ ಜರ್ಮನ್ ಇದು.
ಹ್ಮ್ ಹ್ಮ್
ಕೆಲವೊಂದು ಮಾಡೆಲ್ಗಳು ಸಿಗಲ್ಲ, ನಂಬರ್ಸ್ ಇರಲ್ಲ ಕೆಲವೊಂದಕ್ಕೆ.
ಹ್ಮ್
ರೇರ್ ಸೆಟ್ ಇದು, ಒಂದೆರಡು ಎರಡು ತಿಂಗಳ ಹಿಂದೆ ಬಂತು. ಅದೆಲ್ಲ ಅದೇ ಇಲ್ಲಿ ಎಲ್ಲ ಕಚ್ಚಿ ಎಲ್ಲ ಹಾಳಾಗ್ಬಿಟ್ಟಿತ್ತು.
ಇದೇನಾ?
ಹಾಂ, ಇದೆ ಎಲ್ಲ ರೆಡಿ ಮಾಡಿದ್ದೀನಿ ಈಗ, ನಿನ್ನೆ ಇದು ರೆಡಿ ಮಾಡಿದ್ದೆ.
ಹ್ಮ್ ಇವಾಗ ಅವ್ರಿಗೆ ಬೇಕಂತ ಇದು?
ಸೊ ಅವರಿಗೆ ಹಾಂ ಅವ್ರಿಗೆ ವಾಪಸ್ ಕೊಡಬೇಕದು.
ಓಕೆ, ಓ ರೆಡಿ ಆಗಿದೆ ಹಾಗಾದ್ರೆ.
ಹಾಂ, ಈ ಇಲ್ಲಿರೋದೆಲ್ಲ ನಂದು ನಂದು ಇದೆಲ್ಲ ಟೂಲ್ಸು, ನಾನು ಕಾರ್ಪೆಂಟ್ರಿ ಎಲ್ಲ ನಾನೇ ಮಾಡೋದು.
ಹ್ಮ್ ಹ್ಮ್
ಸೊ ಹೀಗಾಗಿ ಏನಾಗುತ್ತೆ ಅಂದರೆ ನಾನು ಇಲ್ಲ ಇಲ್ಲ ಇಲ್ಲ
ಯಾರನ್ನು ಕೆಲಸದವ್ರು ಇಟ್ಕೊಂಡಿಲ್ಲ ಸರ್? ಕಷ್ಟ ಆಗಲ್ವಾ ಸರ್ ನಿಮ್ಗೆ?
ಕಷ್ಟ ಆಗುತ್ತೆ, but I enjoy what I do. So ಅದಕ್ಕೆ ತುಂಬ ಲೇಟ್ ಆಗುತ್ತೆ ಒಂದೊಂದು ಸರಿ. ಹೀಗಾಗಿ ಇದು ಆಕಾಶವಾಣಿ ನ್ಯೂಸ್, ಪ್ರದೇಶ ಸಮಾಚಾರ,
ನ್ಯೂಸ್. ಹೌದು,
ವಾರ್ತೆಗಳು.
ಮುಖ್ಯಾಂಶಗಳು. ಯುಎಇ ಅಧ್ಯಕ್ಷರೊಂದಿಗೆ ನಿಯೋಗ ಮಟ್ಟದ ಮಾತುಕತೆ ನಡೆಸಿದ ಪ್ರಧಾನಿ ನರೇಂದ್ರ ಮೋದಿ.
ನೀವ್ ಹೇಳಿದ ಈ ತರ ನಾಯ್ಸ್ ನಾಯ್ಸ್ ಬರ್ಬೇಕು ಅಂತ.
ಹ್ಞೂ, ಅದು ನಾಯ್ಸ್ ಇದಕ್ಕೆಲ್ಲ ಬರುತ್ತೆ, ಏನು ಮಾಡೋಕ್ಕಾಗಲ್ಲ.
ಓ ಓಕೆ, ಆಫ್ ಮಾಡಿ ಸರ್.
ಆ ದೊಡ್ಡ ಅಂಟೆನ ಹಾಕಿದ್ರೆ ಈ ಲೈಟಿಗೆ ಆ ಲೈಟಿಗೆ ಎಲ್ಲ ಬರುತ್ತೆ ಅದು.
ಹ್ಮ್ ಓಕೆ,
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.